Guys, welcome to Sowmyakuteera Kannada vlogs. ಎಲ್ಲರಿಗೂ ಕೃಷ್ಣದ ಹಬ್ಬದ ಶುಭಾಶಯಗಳು. ನನಗೆ ಶೀತ ಆಗೈತೆ. ಅಮ್ಮಮ್ಮ ನನಗೆ ಕೃಷ್ಣ ಮಾಡಿದ್ದಾರೆ, ಪುಟಾಣಿ ಕೃಷ್ಣ. ಹೆಂಗ್ ಕಾಣಿಸ್ತಾ ಇದ್ದೀನಿ? ಇಲ್ಲಿ ಪೀಕಾಕ್ ಕಿವಿದ ಇದು ಹಾಕೊಂಡಿದ್ದೇನೆ. ಇವತ್ತು ನಮ್ಮ ಮನೇಲಿ ಈ ಕೃಷ್ಣದ ಅಷ್ಟಮಿದ ಪರ್ವ ಮಾಡ್ತಾವ್ರೆ. ಕೃಷ್ಣ ಒಂದೇ ಜಗದ್ಗುರು ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗ್ತಾ ಇದ್ದೀರಲ್ವಾ? ಇಲ್ಲಿ ನೋಡಿ, ಕಾಲೆಲ್ಲ ಲಿಫ್ಟಿಗೆ ಹಾಕವ್ರೆ, ಕೈಲೆಲ್ಲ. ಆಮೇಲೆ ಇದು ಕೊಟ್ಟವ್ರೆ, ಸೌಂಡ್ ಬರಲ್ಲ ಅನ್ಸುತ್ತೆ. ಬಾಯ್.
ಇಲ್ಲಿ ನನ್ನ ಮಗಳು ವೃಂದ ಕೃಷ್ಣನಾಗಿ, ಪುಟಾಣಿ ಕೃಷ್ಣ ಆಗಿ ರೆಡಿಯಾಗಿದ್ದಾಳೆ. ಅವಳನ್ನ ರೆಡಿ ಮಾಡಿದ್ದು ನಾನು ಮತ್ತು ನಮ್ಮ ತಾಯಿ. ಅವಳಿಗೆ ಕೃಷ್ಣ ಆಗಬೇಕು ಈ ಸಲ ಅಂತ. ಲಾಸ್ಟ್ ಇಯರು, ಅದ್ರ ಲಾಸ್ಟ್ ಇಯರೆಲ್ಲ ರಾಧಾ ಆಗಿ ರೆಡಿ ಮಾಡಿದ್ದೆ, ಪುಟಾಣಿ ರಾಧಾ ಆಗಿ. ಬಟ್ ಈ ಸಲ ನಾನು ಕೃಷ್ಣ ಆಗ್ತೀನಿ, ಕೃಷ್ಣ ಆಗಿ ರೆಡಿ ಮಾಡಿ ಅಂತ ಹೇಳಿದ್ಲು. ಸೊ ಹಾಗೆ ರೆಡಿ ಮಾಡಿದ್ವಿ. ಅದಾದಮೇಲೆ ಇಲ್ಲಿ ನಮ್ಮದ್ರಲ್ಲಿ ಕೃಷ್ಣಾಷ್ಟಮಿ ಹೇಗೆ ಮಾಡೋದು ಅಂದರೆ, ಕೃಷ್ಣನ ತುಳಸಿಯಲ್ಲಿ ಇಟ್ಬಿಟ್ಟು ಹರಕೆ ಬಿಡ್ತೀವಿ ಹಾಲಿಂದ, ನೀರಿಂದ. ಸೊ ಹೊರಗಡೆ ಇದ್ದಿದ್ದ ತುಳಸಿನ ಒಳಗಡೆ ತೊಗೊಂಡು ಬಂದು ಅದನ್ನು ಮನೆಯಲ್ಲಿ ಕೂರಿಸಿ ಅದಕ್ಕೆಲ್ಲ ಹೂವಿನ ಅಲಂಕಾರ ಎಲ್ಲ ಮಾಡಿ, ಇಲ್ಲಿ ಅಮ್ಮ ಎಲ್ಲ ಮಾಡಿದ್ರು ಅಲಂಕಾರ ಮಾಡಿ. ಮತ್ತು ನೈವೇದ್ಯ, ಮತ್ತು ಇಲ್ಲಿ ನೈವೇದ್ಯಕ್ಕೆ ಕೃಷ್ಣನಿಗೆ ಇಷ್ಟ ಅಂತ ಹೇಳಿಬಿಟ್ಟು ಚಕ್ಕುಲಿ, ಕೋಡ್ಬಳೆ, ಉಂಡೆ, ಕಡಲೆ ಬೀಜದ ಉಂಡೆ, ಮತ್ತು ಅವಲಕ್ಕಿ ಉಂಡೆ, ಎಳ್ಳುಂಡೆ, ಕಡಲೆ ಪಪ್ಪಿನ ಉಂಡೆ, ಈ ಥರ ಎಲ್ಲ ಉಂಡೆ, ಚಕ್ಕುಲಿ, ಕೋಡ್ಬಳೆ, ನಿಪ್ಪಟ್ಟು ಎಲ್ಲ ಕೃಷ್ಣನಿಗೆ ಇಷ್ಟ ಆಗೋದು ಎಲ್ಲ ನೈವೇದ್ಯಕ್ಕೆ, ಪಂಚಕಜ್ಜಾಯ ಎಲ್ಲ ನೈವೇದ್ಯಕ್ಕೆ ಮಾಡಿ ಅದನ್ನು ಅರುಣು ಮತ್ತು ಸ್ಕಂದ ದೇವ್ರ ಮುಂದೆ ಇಡ್ತಾ ಇರೋದು. ಅದಕ್ಕಿಂತ ಮೊದಲು ಎಲ್ಲರೂ ಮತ್ತೊಮ್ಮೆ ಸ್ನಾನ ಮಾಡಿ ಅವರಿಬ್ಬರು ಮಡೀಲಿದ್ದರು. ಅಂದರೆ ಒದ್ದೆ ಟವಲಲ್ಲೇ ಎಲ್ಲ ಪೂಜೆ ಮಾಡೋದು. ಅಂದರೆ ನಮ್ಮ ಕಡೆ ಅಂದರೆ ಉಡುಪಿಲಿ ಎಲ್ಲ ರಾತ್ರಿ ಪೂಜೆ ಮಾಡೋದು. ಅಂದರೆ ಕೃಷ್ಣ ಹುಟ್ಟಿದ ರಾತ್ರಿ ಆದ್ದರಿಂದ ರಾತ್ರಿ ಆಚರಣೆ ಮಾಡ್ತಾರೆ. ನಾವು 12 ಗಂಟೆವರೆಗೂ ಎಲ್ಲ ಎದ್ದಿರ್ಲಿಕ್ಕೆ ಆಗಲ್ಲ ಅಂತ ಹೇಳಿಬಿಟ್ಟು ಒಂದು 8:30 9 ಗಂಟೆ ಆದಮೇಲೆ ಪೂಜೆನ ಶುರು ಮಾಡೋದು, ಅಂದರೆ ಪೂಜೆ ಎಲ್ಲ ಮಾಡೋದು. ಸೊ ಆವಾಗ ಎಲ್ಲರೂ ಸ್ನಾನ ಮಾಡಿ, ಎಲ್ಲರೂ ಪ್ರತಿಯೊಬ್ಬರು ಸ್ನಾನ ಮಾಡಿ ಆಮೇಲೆ ಎಂಥ ತುಳಸಿ ಎಲ್ಲ ತಂದಿಟ್ಟು ರಂಗೋಲಿ ಎಲ್ಲ ಹಾಕಿ ದೇವ್ರ ಮುಂದೆ ನೈವೇದ್ಯ ಎಲ್ಲ ಇಟ್ಟು ಅದು ಮಾಡಿದ್ದು. ಆ್ಯಂಡ್ ಇವಾಗ ನೀವು ನೋಡ್ತಿದ್ರಲ್ಲ, ಇದು ಪುಟಾಣಿ ಕೃಷ್ಣ. ಇದು ಆ್ಯಕ್ಚುಲಿ ನನ್ನ ಮನೆಯ ಗೃಹ ಪ್ರವೇಶಕ್ಕೆ ನನ್ನ ತಂಗಿ ಕೊಲೀಗ್ಸ್ ಅವರು ಇದು ಕೊಟ್ಟಿದ್ದು, ಅಂಬೆಗಾಲಿನ ಕೃಷ್ಣ. ಇದನ್ನು ತೆಂಗಿನಕಾಯಿಯಲ್ಲಿ ಇಟ್ಟು ಅದಕ್ಕೆ ಹರಕೆ ಬಿಡ್ತೀವಿ. ಈ ಲಾಸ್ಟ್ 2 ಇಯರ್ಸ್ ಬ್ಯಾಕೆಲ್ಲ ಇದಕ್ಕಿಂತ ಇನ್ನೂ ಪುಟಾಣಿದಿದೆ ಎರಡು ಕೃಷ್ಣ, ಪುಟಾಣಿದು ಬೆಳ್ಳಿದು ನಮ್ಮ ತಾಯಿ ನನ್ನ ಮದುವೆಗೆ ಕೊಟ್ಟಿದ್ದು, ಅದಕ್ಕೆ ಹರಕೆ ಬಿಡ್ತಿದ್ವಿ. ಅದು ಈಗ ದೇವ್ರ ಕೋಣೆಯಲ್ಲಿದೆ, ಅದಕ್ಕೆ ದಿನನಿತ್ಯ ಪೂಜೆ ಆಗುತ್ತೆ. ಇದು ಈ ಥರ ಅಷ್ಟಮಿ ಮಾತ್ರ ತೆಗಿತೀನಿ. ಅಲ್ಲಿ ಇನ್ನೊಂದು ಕೃಷ್ಣ ನೋಡಿದ್ರಲ್ಲ, ಪುಟಾಣಿ ಕೃಷ್ಣ, ಅದು ಸ್ಕಂದನ ಬ್ರಹ್ಮೋಪದೇಶಕ್ಕೆ ಅವನ ಕ್ಲಾಸ್ಮೇಟು, 5th standard classmate, ಅವರು ಕೃಷ್ಣ ಅಂತ ಯಾವಾಗಲೂ ಹೇಳ್ತಿರ್ತೀವಿ ಅಂದ್ಬಿಟ್ಟು ಬ್ರಹ್ಮೋಪದೇಶಕ್ಕೆ ಗಿಫ್ಟಾಗಿ ಕೊಟ್ಟಿದ್ದು. ಸೊ ಅದನ್ನು ಅಷ್ಟಮಿಗೆ ಅಂತ ಹೇಳಿಬಿಟ್ಟು ತುಳಸಿ ಪಕ್ಕದಲ್ಲಿ ಅದನ್ನು ಇಟ್ಟು ಅಲಂಕಾರ ಎಲ್ಲ ಮಾಡಿ ಆರತಿ ಮಾಡ್ತಾ ಇರೋದು. ಆ ಕೃಷ್ಣ ಇಲ್ಲ ಅಂದರೆ ಅದು ದೇವರ ಕೋಣೆ ಎಲ್ಲ ಇದೆ ಅಲ್ಲ, ಅದರ ಮೇಲೆ ಇರುತ್ತೆ. ವರಮಹಾಲಕ್ಷ್ಮಿ ಪೂಜೆ ಟೈಮಲ್ಲಿ ನೋಡಿರ್ಬೋದು ನೀವು, ಅಲಂಕಾರ ಮಾಡ್ತಾ ಇರ್ಬೇಕಾದ್ರೆ ನಾನು ತೋರಿಸಿದ್ದೆ. ಅಲ್ಲಿ ಯೂಶ್ವಲಿ ಮೇಲಿರುತ್ತೆ. ಹಬ್ಬ ಅಂತ ಹೇಳಿಬಿಟ್ಟು ಅಷ್ಟಮಿ ಅಂತ ಹೇಳಿಬಿಟ್ಟು ಇಲ್ಲಿ ಇಟ್ಟಿರೋದು. ಮತ್ತು ನಮ್ಮ ಕಡೆ ಅಂದರೆ ಉಡುಪಿ ಕಡೆ ಎಲ್ಲ ಜೆಂಟ್ಸ್ ಅಂದರೆ ಗಂಡಸರೇ ಪೂಜೆ ಮಾಡೋದು. ನಮ್ಮ ಕಡೆ ಪದ್ಧತಿ ಹಾಗೇ ಇದೆ. ವರಮಹಾಲಕ್ಷ್ಮಿ ಎಲ್ಲ ಹೆಂಗಸರು ಅಂತ ಅಮ್ಮ ಮಾಡಿದ್ದು, ಆದರೆ ನಮ್ಮದ್ರಲ್ಲಿ ಗಂಡಸರೇ ಪೂಜೆ ಆರತಿ ಎಲ್ಲ ಮಾಡೋದು ನಮ್ಮ ಕಡೆ ಕ್ರಮ ಹಾಗೆ ಇದೆ. ಸೊ ಅದರಿಂದ ನಮ್ಮ ಕಡೆ ಪ್ರತಿ ಪೂಜೆಗೂ ಸಹ ಅವರನ್ನೇ ಪೂಜೆ ಮಾಡೋದು, ಮಹಾಮಂಗಳಾರತಿ ಎಲ್ಲ ಮಾಡೋದು. ಮತ್ತು ನಮ್ಮ ಕಡೆ ಹಬ್ಬ ಹರಿದಿನ ಅಂದರೆ ಗಂಟೆ ಬಾರಿಸ್ತಾರೆ, ತಾಳ ಇದು ಮಾಡ್ತಾರೆ, ಶಂಖನೂ ಅಷ್ಟೇ. ಆದರೆ ಶಂಖ ದಿನಾ ಬೆಳಗ್ಗೆ ಮತ್ತು ಸಂಜೆ ನಮ್ಮ ತಾಯಿ ದೇವರ ಮುಂದೆ ಮತ್ತು ತುಳಸಿ ಮುಂದೆ ಎಲ್ಲ ಊದ್ತಾರೆ. ಆದರೆ ಗಂಟೆ ತಾಳ ಎಲ್ಲ ಪ್ರತಿ ಹಬ್ಬ ಹರಿದಿನಕ್ಕೆಲ್ಲ ನಮ್ಮ ಕಡೆ ಕಂಪಲ್ಸರಿ ಅದಿದ್ದೇ ಇರುತ್ತೆ. ಇಲ್ಲಿ ವೃಂದ ಶಂಖ ಊದಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾಳೆ, ಉಫ್ ಉಫ್ ಅಂತ ವಾಯ್ಸ್ ಬಿಟ್ಟು. ಬಟ್ ನಾನು ಮ್ಯೂಟ್ ಮಾಡಿದ್ದೀನಿ, ಕಾರಣ ಕೃಷ್ಣಂದು ಸಾಂಗ್ ಆಗ್ತಿತ್ತು, ಕಾಪಿರೈಟ್ ಬರುತ್ತೆ ಅಂತ. ಇಲ್ಲಿ ಬತ್ತಿ ಎಲ್ಲ ಹಾಕಿ ಆರತಿಗೆ ರೆಡಿ ಮಾಡಿರೋದು, ಏಕಾರತಿ ಪಂಚಾರತಿ ಅಂತ ಹೇಳ್ತಾರಲ್ಲ ಅದು. ಮತ್ತು ಇಲ್ಲಿ ಅರುಣ್ ಇಲ್ಲಿ ಪಾರಾಯಣ ಮಾಡ್ತಾ ಇದ್ದಾರೆ. ವಿಷ್ಣು ಸಹಸ್ರನಾಮ, ಶ್ಲೋಕ, ಸ್ತೋತ್ರ ಎಲ್ಲ ಓದ್ತಾ ಇರೋದು. ಇದಾದಮೇಲೆ ಅರ್ಘ್ಯ ಪ್ರದಾನ ಮಂತ್ರ ಅದರಲ್ಲೇ ಹೇಳಿ ಕೃಷ್ಣ ದೇವರಿಗೆ, ಅಂದರೆ ಅಂಬೆಗಾಲಿನ ಕೃಷ್ಣ ನಾನು ಆಗಲೇ ತೋರಿಸಿದ್ನಲ್ಲ, ಅದಕ್ಕೆ ಹಾಲಿಂದ ಮತ್ತು ನೀರಿಂದ ಮತ್ತು ಪತ್ರೆ ಎಲ್ಲ ಹಾಕಿ ಅರ್ಘ್ಯ ಪ್ರದಾನ ಮಾಡೋದು ಮೊದಲಿಗೆ ಅವ್ರು ಮಾಡ್ತಾರೆ. ಅದಾದಮೇಲೆ ಸ್ಕಂದ, ನಮ್ಮಮ್ಮ, ವೃಂದ ಎಲ್ಲ ಹಾಗೆ. ಆ ಮಂತ್ರ ಎಂತ ಅಂದರೆ ಇದಮರ್ಘ್ಯಂ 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 ಅಂತ 3 ಸಲ ಮೊದಲು ಹಾಲಲ್ಲಿ ಹಾಕಬೇಕು. ಅದಾದಮೇಲೆ ಪತ್ರೆ ಇಡಬೇಕು, ಮತ್ತು ಕೈ ತೊಳ್ಕೊಂಡು ಮತ್ತೆ ನೀರಲ್ಲಿ ಬಿಡಬೇಕು. ಅದೇ ಥರ ಇದಮರ್ಘ್ಯಂ ಅನ್ನೋ ಮಂತ್ರ ಹೇಳಿ ಅವ್ರು ಹೇಳ್ತಾ ಇರ್ತಾರೆ, ನಾವು ಅದನ್ನೇ ರಿಪೀಟ್ ಮಾಡಿ ಬಿಡಬೇಕು. ಇಲ್ಲಿ ನೋಡಿ ನಿಮಗೆ ಕಾಣ್ತಿದೆ ಅರುಣ್ ಬಿಡ್ತಾ ಇರೋದು. ಇದೇ ಥರ ನಾವು ಇದೇ ಥರ ಹರಕೆ ಬಿಡೋದು. ಮತ್ತು ಬಿಲ್ವಪತ್ರೆ ವಿಶೇಷ ಇಲ್ಲಿ ಕೃಷ್ಣಂಗೆ. ಇಲ್ಲಿ ಕೃಷ್ಣದೇವರಿಗೆ ಹರಕೆನ ಹಾಲು ಮತ್ತು ನೀರಿಂದ ಬಿಡ್ತೀವಿ ಅಂತ ಹೇಳಿದೆ. ಅದನ್ನು ಪುಟಾಣಿ ಶಂಖ ಅಂದರೆ ಅಭಿಷೇಕದ ಶಂಖ ಅಂತಲೇ ಹೇಳ್ತಾರೆ. ಇಲ್ಲಿ ಸ್ಕಂದ ಇಟ್ಕೊಂಡಿದ್ದಾನೆ ನೋಡಿ, ನಿಮಗೆ ಕಾಣುತ್ತೆ ಅಂತ ಅಂದ್ಕೊಳ್ತೀನಿ. ಅದರಿಂದ ಹಾಲು ಮತ್ತು ನೀರಿಂದ ಅದರಲ್ಲಿಟ್ಟು ಬಿಡಬೇಕು. ಅದನ್ನು ಬಿಟ್ಟು ಪ್ರತಿನಿತ್ಯ ಇದನ್ನು ನಾವು ದೇವ್ರ ಮುಂದೆ ಇಟ್ಟಿರ್ತೀವಿ. ಸೊ ಹರಕೆನ ಅಭಿಷೇಕದ ಶಂಖದಿಂದನೇ ಹರಕೆ ಪ್ರಾಧಾನ್ಯ ಮಾಡಬೇಕು. ಆ್ಯಂಡ್ ಇಲ್ಲಿ ನನ್ನ ಮಗಳು ಹರಕೆ ಬಿಡ್ತಾ ಇರೋದು. ಅವಳಿಗೆ ಈ ಸಲ ಕೃಷ್ಣನ ವೇಷ ಹಾಕಿರೋದು ಬಹಳ ಖುಷಿ. ಅವಳೇ ಇಷ್ಟಪಟ್ಟು ನನಗೆ ಕೃಷ್ಣನ ವೇಷ ಹಾಕಿ ಅಂತ ಕೇಳಿ ಹಾಕಿಸ್ಕೊಂಡಿರೋದು. ಆ್ಯಂಡ್ ಮುದ್ದಾಗೂ ಕಾಣ್ತಾ ಇದ್ಲು ಅವಳು. ನಾನು ಬಿಡ್ತೀನಿ ಅಂತ ತುಂಬ ಖುಷಿ, ತುಂಬ ಹುಮ್ಮಸ್ಸಲ್ಲಿದ್ಲು ಈ ಸಲ. ಈ ಸಲ ಅವಳು ಕೃಷ್ಣನ ವೇಷ ಹಾಕಿರೋದ್ರಿಂದ ಹೇಳಬೇಕು ಅಂದರೆ ಅಷ್ಟಮಿ ಸ್ವಲ್ಪ ವಿಶೇಷ ಅಂತಲೇ ಅನ್ನಿಸ್ತು ನಮಗೆ. ಇಲ್ಲಿ ಅವಳು ಹಾಕಬೇಕಾದ್ರೆ ಬೀಳ್ತಾಳೆ ಅಂತ ಸ್ಕಂದ ಇಟ್ಕೊಂಡಿರೋದು. ಅವಳು ನಾನೇ ಹಾಕ್ತೀನಿ ಅಂತ ಫೋರ್ಸ್ ಮಾಡ್ತಿದ್ಲು, ಬಟ್ ಸ್ಟಿಲ್ ಸ್ಕಂದ ಹಿಡ್ಸ್ಕೊಂಡು ಹಾಕ್ಸಿದ್ದು. ಮತ್ತು ಈಗ ಮಹಾಮಂಗಳಾರತಿ ಮಾಡ್ತಿರೋದು. ಇಲ್ಲಿ ಪಂಚಾರತಿ ಮಾಡ್ತಾ ಇರೋದು ಈಗ. ಮತ್ತು ಆಗಲೇ ನಮ್ಮ ತಾಯಿ ಶಂಖ ಊದಿದ್ರು, ಈಗ ಸ್ಕಂದ ಊದ್ತಾ ಇದ್ದಾನೆ.
ಇಲ್ಲಿ ಮಹಾಮಂಗಳಾರತಿ ಆದಮೇಲೆ ಸ್ಕಂದ ಎಲ್ಲರಿಗೂ ಆರತಿ ಕೊಡ್ತಾ ಇರೋದು. ಆರತಿ ತೊಗೊಂಡು ಮತ್ತು ಅಲ್ಲಿ ಪತ್ರೆ ಕೊಡ್ತಾರೆ, ಅದನ್ನು ತೊಗೊಂಡು ಪ್ರದಕ್ಷಿಣೆ ಬಂದು ತುಳಸಿಗೆ ಅಂದರೆ ದೇವರಿಗೆ ಹಾಕಿ ಬಗ್ಗಿ ನಮಸ್ಕಾರ ಮಾಡಬೇಕು. ಅದು ಆ್ಯಕ್ಚುಲಿ ಅಂತಂದರೆ ವೃಂದ ನೋಡಲಿಕ್ಕೆ ಒಂದು ಖುಷಿ. ಅವಳೇ ಒಂದು ಪುಟಾಣಿ ಕೃಷ್ಣ ಥರ ಇದ್ದಾಳೆ. ಅವಳು ಬಗ್ಗಿ ನಮಸ್ಕಾರ ಮಾಡೋದು ಎಲ್ಲ. ಮಹಾಮಂಗಳಾರತಿ ಎಲ್ಲ ಆದಮೇಲೆ ಪ್ರದಕ್ಷಿಣೆ ಬಂದು ಬಗ್ಗಿ ನಮಸ್ಕಾರ ಮಾಡಿ ಆದಮೇಲೆ ಅದು ಕೃಷ್ಣಗೆ ಹರಗೆ ಬಿಟ್ಟಿರ್ತೀವಲ್ಲ, ಹರಗೆ ಪ್ರದಾನ ಮಾಡಿರ್ತೀವಲ್ಲ, ಅದನ್ನು ವಿಸರ್ಜನೆ ಮಾಡ್ತಾರೆ. ಅದನ್ನೇ ತೀರ್ಥವಾಗಿ ಎಲ್ಲ ಕೊಡೋದು. ಮೊದಲಿಗೆ ಅರುಣ್ ತೊಗೊಂಡು ಅದಾದಮೇಲೆ ನಮ್ಮ ತಾಯಿಗೆ, ವೃಂದಾಗೆ, ಸ್ಕಂದಗೆ ಎಲ್ಲ ಒಬ್ರಿಗೊಬ್ರಿಗೆ ಕೊಟ್ಟು ಅದಾದಮೇಲೆ ಹೂವು ಕೊಡ್ತಾರೆ. ಮತ್ತು ನಮಸ್ಕಾರ ಮಾಡಬೇಕು. ಮತ್ತು ನಮ್ಮದ್ರಲ್ಲಿ ಪ್ರತಿ ಹಬ್ಬಕ್ಕೆ ದೇವ್ರ ನಮಸ್ಕಾರ ಮಾಡಿ ದೊಡ್ಡವ್ರಿಗೂ ಸಹ ಮಾಡಬೇಕಿಲ್ಲಿ. ವೃಂದ ತುಳಸಿಗೆ ಅಂದರೆ ಕೃಷ್ಣ ದೇವರಿಗೆ ಮಾಡಿ ಆಮೇಲೆ ಅರುಣಿಗೆ ಮಾಡ್ತಾರೆ. ನಮ್ಮ ತಾಯಿಗೆ ಅದೇ ಥರ ಪ್ರತಿ ಹಬ್ಬಕ್ಕೂ ನಮ್ಮದ್ರಲ್ಲಿ ಮಕ್ಕಳು ಚಿಕ್ಕವರು ದೊಡ್ಡವ್ರಿಗೆ ನಮಸ್ಕಾರ ಮಾಡ್ತಾರೆ.
ವೃಂದಾಗೆ ಎಷ್ಟು ಇಷ್ಟ ಇತ್ತು ಕೃಷ್ಣನ ವೇಷ ಹಾಕಲಿಕ್ಕೆ ಅಂದರೆ, ಪೂಜೆ ಮುಗಿಯೋವರೆಗೂ ಸಹ ಒಂದು ತೆಗ್ದಿಲ್ಲ, ಒಂದು ಬೀಳಿಸ್ಕೊಂಡಿಲ್ಲ. ಅಷ್ಟು ನೀಟಾಗಿ ಅಷ್ಟು ಖುಷಿಯಾಗಿದ್ಲು. ನೋಡಲಿಕ್ಕೆ ನಮಗೆ ಒಂದು ತುಂಬಾ ಖುಷಿ ಇತ್ತು. ಅಂದರೆ ಸಂಜೆ ರಾತ್ರಿ ಆಗಿದ್ದು ಪೂಜೆ, ಸಂಜೆಯಿಂದ ಏನೂ ತಿಂದಿರಲಿಲ್ಲ. ಪಾಪ ಪೂಜೆ ಆಗಲಿಕ್ಕೆ ಕಾಯ್ತಾ ಇದ್ಲು. ಪೂಜೆ ಆಗಿದ ತಕ್ಷಣ ಉಂಡೆ ತೊಗೊಂಡು ತಿಂತಾ ಇದ್ದಾಳೆ. ತುಂಬ ಹಸಿವೆ ಆಗಿತ್ತು ಪಾಪ. ಪೂಜೆ ಆಗುವಾಗ ಅವಳು ಏನೂ ಕೇಳಲಿಲ್ಲ ತಿಂತೀನಿ ಅಂತ. ಪೂಜೆ ಆಗ್ತಿದ್ದಂಗೆ ಒಂದೊಂದೇ ತೊಗೊಂಡು ತಿಂತಾ ಇರೋದು ಅದು. ಇಲ್ಲಿ ಮೊದಲಿಗೆ ನಾನು ಮತ್ತು ನಮ್ಮ ತಾಯಿ ವೃಂದಾಗೆಲ್ಲ ರೆಡಿ ಮಾಡಿದ್ವಿ. ಆಮೇಲೆ ಪೂಜೆಗೆಲ್ಲ ಇಲ್ಲಿ ರೆಡಿ ಮಾಡ್ಬೋದು ಅಂತ ಪೂಜೆಗೂ ಸಹ ಎಲ್ಲ ಅಲಂಕಾರ ಎಲ್ಲ ರೆಡಿ ಆಯಿತು. ಇನ್ನೇನು ಮಹಾಮಂಗಳಾರತಿ ಅಷ್ಟೊತ್ತರ ಟೈಮಲ್ಲಿ ನನಗೆ ಪಿರಿಯಡ್ಸ್ ಆಗಿಬಿಡ್ತು. ಸೊ ಅನ್ಲಕ್ಕಿಯಾಗಿ ಬೇಜಾರಾಗಿ ತುಂಬ ಡಿಸ್ಟರ್ಬ್ ಆಗಿ ಅತ್ತು ಸುರಿದು ಎಲ್ಲ ಬೇಜಾರಾಗ್ಬಿಡ್ತು. ಸೊ ಇಷ್ಟು ಚೆನ್ನಾಗಿ ಒಂಥರ ಗ್ರ್ಯಾಂಡಾಗಿ ಮಾಡಿದ್ರು ನಾನು ಮಾತ್ರ ಪೂಜೆಗೆ ಇರ್ಲಿಕ್ಕಾಗಲಿಲ್ಲ. ಅದೊಂದು ತುಂಬ ಬೇಜಾರು. ಸೊ ನಾನು ರೂಮಲ್ಲೇ ಇದ್ದೆ, ಹೊರಗಡೆ ಬರಲೇ ಇಲ್ಲ ನಾನು. ಕೃಷ್ಣಾಷ್ಟಮಿ ಆಚರಣೆ ಮಾಡಿದ್ರು ನನಗೊಂದು ಡಿಸಪಾಯಿಂಟ್ಮೆಂಟ್ ಆಯಿತು, ನಾನಿಲ್ಲ ಅಂತ.
ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್. ಇದಾಗಿತ್ತು ನಮ್ಮ ಮನೆಯ ಕೃಷ್ಣಾಷ್ಟಮಿ ಹಬ್ಬದ ವ್ಲಾಗು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ. Thanks for watching.